ನೀರಿನ ಟ್ಯಾಂಕ್ ಸ್ಫೋಟ, ಶಾಲಾ ವಿದ್ಯಾರ್ಥಿಗಳು ಜಸ್ಟ್ ಮಿಸ್. ಶಾಲಾ ಮಕ್ಕಳ ದಿನ ಬಳಕೆಗಾಗಿ ನಿರ್ಮಿಸಲಾದ ನೀರಿನ ಟ್ಯಾಂಕ್ ದಿಢೀರ್ ಸ್ಫೋಟಗೊಂಡಿದ್ದು, ಶಾಲಾ ಮಕ್ಕಳು ಭಾರೀ ಅನಾಹುತದಿಂದ ಜಸ್ಟ್ ಪಾರಾಗಿದ್ದಾರೆ. ಅಥಣಿ ತಾಲೂಕಿನ ಖಿಳಂಗಾಂವ್ ಗ್ರಾಮದ ಸರ್ಕಾರಿ ಕನ್ನಡ ಮತ್ತು ಮರಾಠಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಳೆದ 4 ವರ್ಷಗಳ ಹಿಂದೆ ಎಲ್ಐಸಿ ಸಂಸ್ಥೆಯ ಸಹಾಯಧನದಿಂದ ನಿರ್ಮಿಸಲಾದ ನೀರಿನ ಘಟಕ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡಿದೆ. ಗೋಡೆಯ ಸ್ಫೋಟದ ರಭಸಕ್ಕೆ ಶಾಲಾ ತಡೆಗೋಡೆ ಕುಸಿದು ಬಿದ್ದಿದೆ. ಬೆಳಿಗ್ಗೆ 11:30ಕ್ಕೆ ಈ ಘಟನೆ ಸಂಭವಿಸಿದ್ದು, ನೀರಿನ ಟ್ಯಾಂಕ್ ಬಳಿ ವಿದ್ಯಾರ್ಥಿಗಳು ಇಲ್ಲದ ಕಾರಣ ಯಾವುದೇ ಅವಘಡ ಸಂಭವಿಸಿಲ್ಲ. ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದಾಗಿ ಈ ಅವಘಡ ಸಂಭವಿಸಿರುವ ಆರೋಪ ಕೇಳಿಬಂದಿದೆ. ಸ್ಥಳಕ್ಕೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಮುಂಜಾನೆ 11:30 ಗಂಟೆಗೆ ರೀ ಸರ, ಟಾಕಿ ಬ್ಲಾಸ್ಟ್ ಆಗ್ಯದ ಅಂತೇಳಿ ನಮ್ಗೆ ಫೋನ್ ಮಾಡಿದ್ರು ಸರ್. ಅಲ್ಲಿ ಗುಡಿಯಲ್ಲಿ ಇದ್ದೀವಿ ನಾವು. ಇಲ್ಲಿ ಬಂದು ನೋಡೋಕ್ಕಾಗಿನ ಪೂರ ಎಲ್ಲ ಇದನ್ನಾಗೈತೆ ರೀ. 12 ಗಂಟೆಗೆ ಮಕ್ಕಳನ್ನ ರೆಸ್ಟಿಗೆ ಬಿಡ್ತಾರೆ ಸರ್. ಅರ್ಧ ತಾಸು ಇದನ್ನಾಗಿದ್ರೆ ಮಕ್ಕಳ ಜೀವಕ್ಕೆ ಅನಾಹುತ ಐತ್ರಿ ಸರ್. ಅದಕ್ಕೇನೋ ಅದೃಷ್ಟವಶಾತ್ ಇವತ್ತು ಅಪಾಯದಿಂದ ಮಕ್ಕಳು ಪಾರಾಗ್ಯಾರ ಅಂತೇಳಿ. ಇದು 6 ವರ್ಷ ಆಯ್ತು ರೀ ಸರ್ ಕಟ್ಟಿ.
ಕಟ್ಟಿ. ಹ್ಞೂ ಹ್ಞೂ
5,000 ಲೀಟ್ರ್ ನಂಗೆ ಪಕ್ಕಾ ಮಾಹಿತಿ ಇಲ್ಲ ರೀ. 5,000 ಲೀಟ್ರ ಇರ್ಬೋದು ರೀ.
ಹ್ಞೂ ಹ್ಞೂ.
ಅಷ್ಟೊಂದು ಮಾಹಿತಿ ಇಲ್ಲ ಸರ್ ನಮಗೆ. ಅನುದಾನದಾಗ ಆದದ್ದು ಐತ್ರಿ.
ಯಾವ್ದು ರೀ?
LIC ರೀ, ಇನ್ಸೂರೆನ್ಸ್.
LIC ಅವ್ರು ಕೊಟ್ಟದ್ರಿ ಸರ್. ಹ್ಞೂ ಹ್ಞೂ.
ಇದರ ಅನುದಾನ ಇನ್ಸೂರೆನ್ಸ್ ಕಂಪ್ನಿಯವ್ರು ಕೊಟ್ಟಾರೆ ಸರ್. ಆದ್ರೆ ಅದನ್ನು ಕೆಲಸ ಮಾಡೋರು ಸರಿಯಾಗಿ ಮಾಡಿಲ್ಲ ರೀ ಸರ್. ಹಿಂಗೆ ಹಿಂಗೆ ಕೆಲಸ ಮಾಡ್ರೆ ಹಳ್ಳ್ಯಾಗ ಹಣ ದುರುಪಯೋಗ ಆಕತ್ರಿ. ಅದಕ್ಕೆ ಅದ್ರ ಬದಲು ಕ್ರಮ ತೊಗೊಳಕ್ಕೆ ಒಂದು ಸ್ವಲ್ಪ ನೀವು ಅದ್ರ ಸಹಾಯ ಮಾಡಿರಿ ಅಂತ ಹೇಳಿ ನಿಮಗೆ.
ಹೆಸರು ಏನು ರೀ ನಿಮ್ದು ರೀ?
ಬಸವರಾಜ್ ಜಗಳಗಟ್ಟಿ ಅಂತ.